Hello everyone, ಸಾರು ಮಾಡ್ತಾಯಿದ್ದೀನಿ. ಹಸುಂಡೆ ಕಾಳು ಮತ್ತು ಸೊಪ್ಪು ಮಿಕ್ಸ್ ಸೊಪ್ಪು ಹಾಕ್ಬಿಟ್ಟು ಸಖತ್ ಟೇಸ್ಟಿ ಆಗಿತ್ತು ಬಸ್ಸಾರು ಮಾತ್ರ. ಇದ್ರ ಜೊತೆ ಬಿಸಿ ಬಿಸಿ ಮುದ್ದೆ ಕಾಂಬಿನೇಷನ್ ಇದ್ದರೆ ಸೂಪರ್ ಆಗಿರುತ್ತೆ. ಇದು ಯಾವ ಥರ ಮಾಡೋದು ಅಂತ ನೋಡೋಣ. ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು ಸಣ್ಣಗೆ ಹಚ್ಚಿದ್ದು. ನಾನಿದು ಕಾಳು ಹಸುಂಡೆ ಕಾಳು ಹಾಕಿದ್ದೆ, ಹಸಿದಿತ್ತು ಅಂದ್ಬಿಟ್ಟು ಚೆನ್ನಾಗಿರುತ್ತೆ. ಇಲ್ಲ ನೀವಿಲ್ಲ ಅಂದರೆ ಬೇಕಾದ್ರೆ ಒಣಗಿದ ಹೆಸರು ಬೇಳೆ, ಹೆಸ್ರು ಕಾಳಿದ್ರೆ ಹೆಸ್ರು ಕಾಳು, ಇಲ್ಲ ತೊಗರಿ ಕಾಳು ಹಾಕಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಮಿಕ್ಸ್ ಸೊಪ್ಪು ತೊಗೊಂಡಿದ್ದೆ ನಾನು ಒಂದು ಕಟ್ಟು 1/4 kg ಅಷ್ಟು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಇದು ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ಒಂದು ಕುಕ್ಕರ್ನಲ್ಲಿ ಒಂದು ಸ್ವಲ್ಪ ನೀರು, ಉಪ್ಪು ಹಾಕಿ ಸೊಪ್ಪು ಕಾಳು ಮತ್ತು ಒಂದು 2 ವಿಸಲ್ ಕೂಗಿಸ್ಬೇಕಾಗುತ್ತೆ. ಮಸಾಲೆ ಇವಾಗ ಸಾಂಬಾರಿಗೆ ಮಸಾಲೆ ರುಬ್ಬಬೇಕಲ್ಲ, ಯಾವ ಥರ ಅಂತ ನೋಡೋಣ. ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಒಂದು ಸ್ಪೂನು, ಜೀರಿಗೆ ಇರಲೇಬೇಕು, ಸೂಪರಾಗಿರುತ್ತೆ. ಬಸ್ಸಾರು ಅಂದರೆ ಜೀರಿಗೆ ಇರಲೇಬೇಕು, ಸಖತ್ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಒಂದು ಸ್ಪೂನ್ ಜೀರಿಗೆ, ಒಂದೆರಡು ಈರುಳ್ಳಿ, ಒಂದೇ ಒಂದು ಟೊಮೊಟೊ, ಒಂದು ಚೂರು ಹುಣಸೆಹಣ್ಣು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇಷ್ಟು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಒಂದೇ ಒಂದು ಸ್ಪೂನು, ಒಂದು 2-3 ಸ್ಪೂನ್ ಕಾಯಿ ತುರಿ, ಒಂದೇ ಒಂದು ಚಿಕ್ಕ ಒಂದು ಸ್ವಲ್ಪ ಮಾತ್ರ ಕಾಳುಮೆಣಸು. ಕಾಳುಮೆಣಸು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಆಮೇಲೆ ಹಸಿಮೆಣ್ಸಿನ್ಕಾಯಿನ ಬೇಕಾದ್ರೆ ಗ್ಯಾಸಲ್ಲಿ ಸುಟ್ಕೊಂಡ್ಲೂಬೋದು, ಇಲ್ಲ ಹುರ್ಕೊಳ್ಬೋದು. ಇಲ್ಲ ಹಸಿಮೆಣ್ಸಿನ್ಕಾಯಿ ಬೇಡ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ಬೋದು, ಚೆನ್ನಾಗಿರುತ್ತೆ. ಒಟ್ನಲ್ಲಿ ಹುರ್ಕೊಬೇಕಾಗುತ್ತೆ ಅದನ್ನು ನಾವು. ಇಲ್ಲಾಂದರೆ ಸೊಪ್ಪಲ್ಲಿ ಬೇಯಿಸ್ಕೊಂಬಿಡ್ಬೇಕು. ಇವಾಗ ಕಾಳನ್ನ ಕುಕ್ಕರಲ್ಲಿ ಹಾಕ್ತಿರ್ತೀವಲ್ಲ, ಅದ್ರ ಜೊತೆ ಅದು ಬೇಯಿಸ್ಕೊಂಬಿಟ್ರು ಸರಿ ಹೋಗುತ್ತೆ, ಚೆನ್ನಾಗಿರುತ್ತೆ. ಹೆಂಗೆ ಬೇಕಾದ್ರೂ ಹಂಗೆ ಮಾಡ್ಬೋದು. ನಾನು ಹುರ್ಕೊಂಡೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹುರ್ಕೊಂಡು ಮೆಣಸಿನ್ಕಾಯಿ ಹುರ್ಕೊಂಡು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ ಅದನ್ನು ಎಲ್ಲ ಹುರಿದಿಟ್ಕೊಂಡಿರೋದನ್ನೆಲ್ಲ. ಆಮೇಲೆ ಕಾಳು ಬೇಯಿಸ್ಕೊಂಡಿರ್ತೀವಲ್ಲ, ಕಾಳು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕಾಳು ಹಾಕಿದ್ರೆ ಸಾಕು. ಹಾಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ, ಈಗ ಕಾಳು ಬಸ್ಕೊಂಡಿರ್ತೀವಲ್ಲ, ಕಾಳು ಬೇಯಿಸ್ಕೊಂಡಿರೋ ನೀರಿಗೆ ಅದು ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಕುದಿ ಬರ್ಸಿದ್ರೆ ಸಾಕು, ಸೂಪರಾಗಿರುತ್ತೆ ಸಾಂಬಾರು ರೆಡಿ ಆಗುತ್ತೆ. ಇದಕ್ಕೆ ನೀವು ಸಾಂಬಾರು ಪುಡಿನೂ ಹಾಕ್ಬೋದು. ಸಾಂಬಾರು ಪುಡಿ ಹಾಕಿದ್ರೆ ಪರವಾಗಿಲ್ಲ, ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಆದರೆ ಈ ಥರ ಸಾಂಬಾರು ಪುಡಿ ಹಾಕಿಲ್ದಂಗೆ ಮಾಡಿದ್ರೆ ಸೂಪರಾಗಿರುತ್ತೆ. ಕಾಳು ಒಗ್ಗರಣೆ ಮಾಡ್ಕೊಳ್ಳೋಣ. ಕಾಳು ಒಗ್ಗರಣೆ ಮಾಮೂಲಿ ನಾರ್ಮಲ್ ಥರನೇ. ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದೇ ಒಂದೇ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಾಕಿ ಈರುಳ್ಳಿ ಹೆಚ್ಚಿ ಒಂದು 4-5 ಸ್ಪೂನ್ ಕಾಯಿ ತುರಿ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಇವಾಗ ಸೊಪ್ಪು ಹಾಕ್ಬಿಟ್ರೆ ಕಾಳು ಪಲ್ಯ ರೆಡಿ ಆಗಿರುತ್ತೆ. ಸಖತ್ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಮುದ್ದೆಗಂತೂ ಸಕ್ಕತ್ತಾಗಿರುತ್ತೆ. ಇದ್ರ ಜೊತೆಗೆ ಹುರುಳಿಕಾಳು ಹಪ್ಳ ಸುಟ್ಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ನಾನು ಮೊಟ್ಟೆ ಬೇಯಿಸ್ಕೊಂಡಿದ್ದೆ, ಚೆನ್ನಾಗಿತ್ತು. ಮಳೆಯಲ್ಲಿ ಮಳೆ ಬರ್ಬೇಕಾದ್ರೆ ಈ ಥರ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಹುರುಳಿಕಾಳು ಹಪ್ಳ ಅಥವಾ ಮೊಟ್ಟೆ ಬೇಯಿಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ.